ಸೋಷಿಯಲ್ ಮೀಡಿಯಾದಲ್ಲಿ ನಟ ದರ್ಶನ್ ಫ್ರೆಂಡ್ಸ್ ಕುರಿತಾಗಿ ಈಗ ಪೋಸ್ಟ್ಗಳು ವೈರಲ್ ಆಗ್ತಿವೆ. ಎಸ್, ಎಲ್ಲೋದ್ರೂ ನಟ ದರ್ಶನ್ ಫ್ರೆಂಡ್ಸ್ ಅನ್ನೋ ಹ್ಯಾಶ್ಟ್ಯಾಗ್ಗಳು ಕೂಡ ಟ್ರೆಂಡಿಂಗ್ನಲ್ಲಿದೆ. ನಟ ಧನ್ವೀರ್, ವಿನೋದ್ ಪ್ರಭಾಕರ್, ಚಿಕ್ಕಣ್ಣ ಎಲ್ಲೋದ್ರು? ಸುಖಕ್ಕೆ ಎಲ್ಲರೂ ಕೂಡ ಇರ್ತಾರೆ, ದುಃಖಕ್ಕೆ ಯಾರೂ ಇರೋದಿಲ್ಲ ಅನ್ನೋ ಹ್ಯಾಶ್ಟ್ಯಾಗ್ಗಳು ಈಗ ಟ್ರೆಂಡ್ ಆಗ್ತಿವೆ. ಹಾಗೆ ದರ್ಶನ್ ಫ್ರೆಂಡ್ಸ್ ಫೋಟೋಗಳು ಟ್ರೆಂಡ್ ಆಗ್ತಿವೆ. ಅಭಿಷೇಕ್ ಅಂಬರೀಷ್ ಎಲ್ಲಿ, ಸುಮಾ ಅಮ್ಮ ಎಲ್ಲಿ ಅಂತಿದ್ದಾರೆ ಫ್ಯಾನ್ಸ್. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಫ್ರೆಂಡ್ಸ್ ಇದುವರೆಗೂ ಯಾರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ, ಬಂದು ನಿಂತ್ಕೊಂಡಿಲ್ಲ. ಒಬ್ಬ ಸ್ನೇಹಿತನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ಯಾರಿಗೂ ಕೂಡ ಕಾಳಜಿ ಇಲ್ಲ. ದರ್ಶನ್ ಅವರ ಬೆನ್ ಹಿಂದೆ ಯಾವ ರೀತಿ ನಿಂತಿದ್ರು, ಅವರಿಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ. ಆದರೆ ಈಗ ದರ್ಶನ್ ಸಂಕಷ್ಟದಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಯಾವ ಸ್ನೇಹಿತನೂ ಕೂಡ ಬಂದಿಲ್ಲ ಅನ್ನೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ದರ್ಶನ್ ಫ್ರೆಂಡ್ಸ್ ಬಗ್ಗೆ ಫುಲ್ ಪೋಸ್ಟ್ಗಳು ವೈರಲ್ ಆಗ್ತಿವೆ. ಎಲ್ಲೋದ್ರು ದರ್ಶನ್ ಫ್ರೆಂಡ್ಸ್ ಅನ್ನುವ ಹ್ಯಾಶ್ಟ್ಯಾಗ್ಗಳು ವೈರಲ್ ಆಗ್ತಿವೆ. ನಟ ಧನ್ವೀರ್ ಎಲ್ಲಿ, ವಿನೋದ್ ಪ್ರಭಾಕರ್ ಎಲ್ಲೋದ್ರು, ಚಿಕ್ಕಣ್ಣ ಎಲ್ಲೋದ್ರು ಅನ್ನೋ ಪ್ರಶ್ನೆಗಳು ಕೂಡ ಕೇಳ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು. ಸುಖಕ್ಕೆ ಎಲ್ಲರೂ ಇರ್ತಾರೆ, ದುಃಖಕ್ಕೆ ಯಾರೂ ಇರೋದಿಲ್ಲ ಅಂತ ಅವರ ಅಭಿಮಾನಿಗಳು ಕಿಡಿಕಾರ್ತಾ ಇದ್ದಾರೆ.
ಸುಖದಾಗ ಎಲ್ರು ಇರ್ತಾರ, ದುಃಖದಾಗ ಯಾರು ಇರಕ್ಕಿಲ್ಲ ಅನ್ನೋ ಮಾತ್ನ ಎಲ್ರು ದಿಟ ಮಾಡ್ಬಿಟ್ರು. ಸುಖದಾಗ ಎಲ್ರು ಇರ್ತಾರ, ದುಃಖದಾಗ ಯಾರು ಇರಕ್ಕಿಲ್ಲ ಅನ್ನೋ ಮಾತ್ನ ಎಲ್ರು ದಿಟ ಮಾಡ್ಬಿಟ್ರು. ಸುಖದಾಗ ಎಲ್ರು ಇರ್ತಾರ, ದುಃಖದಾಗ ಯಾರು ಇರಕ್ಕಿಲ್ಲ ಅನ್ನೋ ಮಾತ್ನ ಎಲ್ರು ದಿಟ ಮಾಡ್ಬಿಟ್ರು. ಸುಖದ.
ಇದುವರೆಗೂ ದರ್ಶನ್ ಸ್ನೇಹಿತರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಅವ್ರು ತಾನೇ ಏನಂತ ಕೊಡ್ತಾರೆ? ಇವ್ರು ಮಾಡಿರುವಂತಹ ಘನಾಂಧಾರಿ ಕೆಲಸವನ್ನ ಸಮರ್ಥಿಸಿಕೊಳ್ಳೋದಕ್ಕಾದ್ರೂ ಆಗುತ್ತಾ? ಮಾಡಿರೋದು ತಪ್ಪೆ, ಶಿಕ್ಷೆ ಆಗಲಿ ಅಂತ ಎಲ್ಲರ ಮನಸ್ಸಲ್ಲೂ ಕೂಡ ಇದೆ. ಬಟ್ ಸ್ನೇಹಿತ ಸ್ನೇಹಿತಾನೇ, ತಪ್ಪು ಮಾಡಿದ್ರು ಕೂಡ ಸ್ನೇಹಿತರು ಕ್ಷಮಿಸ್ತಾರೆ. ಬಟ್ ಇದುವರೆಗೂ ದರ್ಶನ್ ಸ್ನೇಹಿತರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇರೋದ್ರಿಂದ ಇನ್ನು ಮುಂದೆ ಏನಾದರೂ ಕೊಡ್ತಾರಾ? ಸುಮಲತಾ ಅಂಬರೀಷ್ ರಿಯಾಕ್ಷನ್ ಕೊಡ್ತಾರಾ? ಅಂಬರೀಷ್ ಹಾಗೆ ಅಂಬರೀಷ್ ಮಗ ಅಭಿಷೇಕ್ ಅಂಬರೀಷ್ ರಿಯಾಕ್ಷನ್ ಕೊಡ್ತಾರಾ? ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.